ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಉಳಿದಿರುವ ಚಪಾತಿಯಲ್ಲಿ ಒಂದು ಹೊಸ ರೆಸಿಪಿಯನ್ನು ರೆಡಿ ಮಾಡ್ತಾ ಇದ್ದೇನೆ. ತುಂಬಾ ಸಿಂಪಲ್ ಆಗಿರುವಂತಹ ರೆಸಿಪಿ. ಹಾಗೆಯೇ ಇದನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಕೂಡ ಮಾಡಬಹುದು, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ತಿನ್ಕೊಳ್ಬಹುದು. ಇದನ್ನು ಉಳಿದಿರುವ ಚಪಾತಿಯಿಂದ ಕೂಡ ಮಾಡಬಹುದು, ಹಾಗೆಯೇ ಫ್ರೆಶ್ ಆಗಿ ಕೂಡ ಮಾಡಬಹುದು. ಸೊ ಇಷ್ಟು ಒಳ್ಳೆಯ ಒಂದು ರೆಸಿಪಿಯನ್ನು ಯಾವ ರೀತಿ ಕ್ವಿಕ್ ಆಗಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಿ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಇರುವ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಸೊ ಇನ್ನೂ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡ್ತಾಯಿರಿ ಹೀಗೇನೆ. ಸೊ ಹಾಗಾದರೆ ರೆಸಿಪಿಯನ್ನು ನೋಡೋದನ್ನ ಯಾವ ರೀತಿ ಇದನ್ನು ಕ್ವಿಕ್ಕಾಗಿ ಮಾಡೋದು ಅಂತ ನಾನು ಆಗಲೇ ಹೇಳಿದಾಗೆ ನಾನಿವತ್ತು ಫ್ರೆಶ್ ಚಪಾತಿ ತಗೊಂಡಿರೋದಲ್ಲ, ನಾನು ಬೆಳಿಗ್ಗೆ ಮಾಡಿರುವಂತಹ ಚಪಾತಿ ಈವ್ನಿಂಗಿಗೆ ಅಗೇನ್ ಅದನ್ನೇ ಕೊಡೋದು ಬೇಡ ಅಂತ ಸೊ ಈ ರೀತಿ ಒಂದು ನೂಡಲ್ಸ್ ಥರ ಮಾಡ್ತಾ ಇದ್ದೇನೆ. ಸೊ ನಾಲ್ಕು ಚಪಾತಿ ತಗೊಂಡಿದ್ದೇನೆ, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಕೂಡ ಮಾಡಬಹುದು. ಒಟ್ಟಿಗೆ ಇಟ್ಟು ಈ ರೀತಿ ಅರ್ಧಕ್ಕೆ ಕಟ್ ಮಾಡ್ತಾ ಇದ್ದೇನೆ. ನಾಲ್ಕು ಚಪಾತಿಯನ್ನು ಒಟ್ಟಿಗೆ ಇಟ್ಟು ಈ ರೀತಿ ಅರ್ಧ ಅರ್ಧ ಕಟ್ ಮಾಡಿದ ನಂತರ ಈ ರೀತಿ ನೋಡಿ ಯಾವ ಥರ ನಾನು ಸುತ್ತುತ್ತಾ ಇದ್ದೇನೆ ನೋಡಿ, ಆ ರೀತಿ ರೌಂಡಾಗಿ ಸುತ್ತಬೇಕು. ಸೊ ಇದನ್ನು ನೀವು ಕತ್ತರಿಯಿಂದ ಕೂಡ ಮಾಡ್ಬೋದು ಅಥವಾ ನೈಫಿಂದ ಕೂಡ ಮಾಡ್ಬೋದು. ನಿಮಗೆ ಯಾವ ರೀತಿ ಸುಲಭ ಆಗುತ್ತೆ ನೋಡಿ ಆ ರೀತಿ ಮಾಡ್ಬೋದು. ನಂತರ ಸ್ವಲ್ಪ ಬೇಗ ಆಗಲಿ ಅಂತ ನಾನು ಈ ರೀತಿ ಒಟ್ಟಿಗೆ ಇಟ್ಬಿಟ್ಟು ಈ ರೀತಿ ನೈಫಿಂದ ಕಟ್ ಮಾಡ್ತಾ ಇದ್ದೇನೆ. ಸೊ ಇದು ಉದ್ದುದ್ದಾಗಿ ಬರ್ತದೆ. ಸೊ ನಿಮಗೆ ಸ್ವಲ್ಪ ಚಿಕ್ಕದಾಗಿ ಬೇಕು ಬೇಕಾದ್ರೆ ಚಿಕ್ಕದಾಗಿ ಕಟ್ ಮಾಡಬೇಕು ಅಂತ ಇದ್ದರೆ ಸ್ವಲ್ಪ ಚಿಕ್ಕದಾಗಿ ಕೂಡ ಕಟ್ ಮಾಡಬಹುದು. ಸೊ ನಾನು ಆಗಲೇ ಹೇಳಿದಾಗೆ ನಿಮಗೆ ಯಾವ ಥರ ಬೇಕು, ಯಾವ ಶೇಪಿಗೆ ಬೇಕು ಆ ಶೇಪ್ಗೆ ಕಟ್ ಮಾಡಬಹುದು. ಸೊ ಇದೊಂಥರ ನೂಡಲ್ಸ್ ಥರ ಕಾಣ್ತದೆ. ಸೊ ನೋಡಿ, ಎಲ್ಲ ಕಟ್ ಮಾಡಿದ ನಂತರ ಈ ರೀತಿ ಎಲ್ಲವನ್ನು ಓಪನ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಅಂತ, ಒಂದು chapathi noodles ಅಂತಲೇ ಹೇಳ್ಬೋದು. ಸೊ ಉಳಿದಿರುವ ಚಪಾತಿ ಇದೆ ಅಲ್ಲ, ಅದನ್ನು ಕೂಡ ನಾನು ಇದೇ ರೀತಿ ಮಾಡ್ತಾ ಇದ್ದೇನೆ. ಇದನ್ನು ಟೈಟಾಗಿ ಸುತ್ತಬೇಕು, ಇಲ್ಲರೆ ಲೂಸ್ ಆದರೆ ಶೇಪ್ಸ್ ಆಚೆ ಈಚೆ ಆಗ್ತದೆ. ಅದಕ್ಕೋಸ್ಕರ ಟೈಟಾಗಿ ಈ ರೀತಿ ಬಿಗಿಯಾಗಿ ಹಿಡ್ಕೊಂಡು ಈ ರೀತಿ ರೌಂಡಾಗಿ ಸುತ್ತಬೇಕು. ನಂತರ ನೈಫಿನ ಸಹಾಯದಿಂದ ಈ ರೀತಿ ಕಟ್ ಮಾಡಬೇಕು. ಜಾಸ್ತಿ ಅಗಲ ಕೂಡ ಮಾಡಬೇಡಿ, ಹಾಗೆ ಜಾಸ್ತಿ ತೆಳ್ಳಗೆ ಕೂಡ ಮಾಡಬೇಡಿ, ಅಂದರೆ ತುಂಬ ಸಪುರಕ್ಕೆ ಬೇಕು ಕೂಡ ಕಟ್ ಮಾಡಬೇಡಿ. ಈ ರೀತಿ ಸ್ವಲ್ಪ ದಪ್ಪ ಇರುವಾಗೆ ಕಟ್ ಮಾಡಿದರೆ ಸಾಕು. ನಾನು ನೋಡ್ ತೋರಿಸ್ತೇನೆ ಇನ್ನೊಮ್ಮೆ ಯಾವ ಥರ ಇರಬೇಕು ಅಂತ. ನೋಡಿ, ಇಷ್ಟಿದ್ರೆ ಸಾಕಾಗ್ತದೆ, ಜಾಸ್ತಿ ಅಗಲ ಕೂಡ ಇಲ್ಲ, ಜಾಸ್ತಿ ಸಪುರ ಕೂಡ ಇಲ್ಲ. ಒಮ್ಮೆ ಎಲ್ಲ ಕಟ್ ಮಾಡಿದ ನಂತರ ಎಲ್ಲವನ್ನು ಈ ರೀತಿ ಓಪನ್ ಮಾಡಿ. ಸೊ ನಾನು ನಾಲ್ಕು ಚಪಾತಿ ತಗೊಂಡಿದ್ದೇನೆ, ನೀವು ಬೇಕಾದ್ರೆ ಆರು ಎಂಟು ಎಷ್ಟು ಬೇಕಾದ್ರೆ ಚಪಾತಿ ತಗೊಳ್ಬಹುದು. ಸೊ ಒಬ್ಬರಿಗೆ ಮಾಡೋದಾದ್ರೆ ಎರಡು ಚಪಾತಿಯಲ್ಲಿ ಕೂಡ ಮಾಡಬಹುದು. ಸೊ ಇಂಗ್ರೀಡಿಯೆಂಟ್ಸ್ ಉಂಟಲ್ಲ, ನೀವು ಎಷ್ಟು ಚಪಾತಿ ತಗೊಳ್ತೀರಿ ಅದರ ಮೇಲೆ ಇಂಗ್ರೀಡಿಯೆಂಟ್ಸ್ ಕೂಡ ಜಾಸ್ತಿ ಮಾಡ್ತಾ ಹೋದರೆ ಆಯಿತು ಅಷ್ಟೇ. ಸೊ ಈಗ ನಾನೊಂದು ನಾನ್ ಸ್ಟಿಕ್ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಚಮಚದಾಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕಿದ್ದೇನೆ. ಸೊ ಇದಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಡ, ಯಾಕಂದರೆ ಚಪಾತಿ ಕೂಡ ಆಲ್ರೆಡಿ ಫ್ರೈ ಮಾಡಿದ್ದೇವಲ್ಲ, ಅದಕ್ಕೋಸ್ಕರ. ಸೊ ಈಗ ಒಂದು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಎರಡು ಕಾಯಿ ಮೆಣಸು ಹಾಕಿದ್ದೇನೆ. ನೀವು ರೆಡ್ ಚಿಲ್ಲಿ ಪೌಡರ್ ಜಾಸ್ತಿ ಹಾಕೊಳ್ಳೋದಾದ್ರೆ ಕಾಯಿ ಮೆಣಸನ್ನು ಒಂದು ಹಾಕಿದರೆ ಕೂಡ ನಡೀತದೆ. ಇನ್ನು ಈರುಳ್ಳಿಯ ಹಸಿ ಸ್ಮೆಲ್ ಹೋಗುವ ತನಕ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಇನ್ನೊಂದು ವಿಷಯ ನಾನು ಹೇಳಿದೆ ನೋಡಿ, ನಾನು ಆಗಲೇ ಹೇಳಿದಾಗೆ ಇದಕ್ಕೆ ಎಣ್ಣೆ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಎಣ್ಣೆ ಜಾಸ್ತಿ ಹಾಕಿದರೆ ಏನಾಗ್ತದೆ ಗೊತ್ತುಂಟಾ, ಪ್ರತಿ ಬೈಟ್ ಕೂಡ ಈ ಎಣ್ಣೆಣ್ಣೆ ಆದಾಗೆ ಆಗ್ತದೆ. ಸೊ ಎರಡು ಚಮಚ, ಒಂದು ಎರಡು ಟೀ ಸ್ಪೂನ್ ಹಾಕಿದರೆ ಸಾಕಾಗ್ತದೆ, ಜಾಸ್ತಿ ಬೇಡ. ಅಂದರೆ ನೀವು ಮಾಮೂಲಾಗಿ ಎಗ್ ಬುರ್ಜಿ ಎಲ್ಲ ಯಾವ ರೀತಿ ಮಾಡ್ತೀರಿ ನೋಡಿ, ಆ ರೀತಿ ಅಂದರೆ ಅಷ್ಟೇ ಎಣ್ಣೆ ಹಾಕಿದರೆ ಸಾಕು. ಸೊ ಇದು ವೆಜ್ ಇಷ್ಟಪಡ್ಕೊಳ್ಳುವವರು ಕ್ಯಾರೆಟ್, ಕ್ಯಾಬೇಜ್ ಎಲ್ಲ ಹಾಕಿಬಿಟ್ಟು ಮಾಡ್ಬೋದು. ಹಾಗೆಯೇ ನಾನ್ ವೆಜ್ ಇಷ್ಟಪಡುವವರು ಮೊಟ್ಟೆ ಮತ್ತು ಚಿಕನ್ ಹಾಕಿ ಕೂಡ ಮಾಡಬಹುದು. ನಾನಿವತ್ತು ಮೊಟ್ಟೆ ಹಾಕಿಬಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ನೋಡಿ, ಈ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ಎರಡು ಸಣ್ಣ ಸೈಜಿದ್ದು ಟೊಮೆಟೊವನ್ನು ಚೆನ್ನಾಗಿ ಹಣ್ಣಾಗಿರುವ ಟೊಮೆಟೊ ತಗೊಂಡಿದ್ದೇನೆ. ಸೊ ಚೆನ್ನಾಗಿ ಕೆಂಪಾಗಿ ಉಂಟು, ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿದ್ದೇನೆ. ಇನ್ನು ಈ ಟೊಮೆಟೊ ಹಣ್ಣು ಉಂಟಲ್ಲ, ಸಾಫ್ಟ್ ಆಗಬೇಕು. ಕೆಲವರು ಇದಕ್ಕೆ ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಕೆಚಪ್ ಕೂಡ ಹಾಕ್ತಾರೆ. ನಾನು ಹಣ್ಣಾಗಿರುವ ಟೊಮೆಟೊ ಹಣ್ಣು ತಗೊಂಡಿದ್ದೇನೆ. ಹಾಗೆ ಇದು ಒಳ್ಳೆ ಸಾಫ್ಟ್ ಆದಾಗ ಅದೇ ಒಂದು ಒಳ್ಳೆ ಒಂದು ಟೆಕ್ಸ್ಚರ್ ಕೊಡ್ತದೆ ಇದಕ್ಕೆ. ಸೊ ಹಾಗಾಗಿ ಇದನ್ನು ನೀವು ಮುಚ್ಚಳ ಮುಚ್ಚಿಬಿಟ್ಟು ಕೂಡ ಇಡ್ಬೋದು, ಅಥವಾ ಹಾಗೇನೆ ಸ್ವಲ್ಪ ಸಾಫ್ಟ್ ಆಗುವ ತನಕ ಇಡಬಹುದು. ಸೊ ಇದು ನಿಮಗೆ ಹಾಗೇನೆ ತಿನ್ನಬೇಕು, ಯಾವುದೇ ತಿನ್ನಬಹುದು, ಯಾವುದೇ ಸಾಸ್ ಕೆಚಪ್ ಏನು ಬೇಕು ಅಂತ ಇಲ್ಲ. ಯಾಕಂದರೆ ಮೊಟ್ಟೆ ಕೂಡ ಹಾಕಿರ್ತೀರಲ್ಲ, ತುಂಬ ಟೇಸ್ಟ್ ಆಗ್ತದೆ. ಮತ್ತು ಒಂದು ಕ್ವಿಕ್ಕಾಗಿ ಮಾಡಬಹುದು. ತುಂಬ ಚಪಾತಿ ಉಳಿದಿದ್ರೆ ಬೆಳಿಗ್ಗೆ ಏನಪ್ಪ ಮಾಡೋದು ಅಂತ ಇದ್ದರೆ, ಅಂದರೆ ಇವತ್ತು ಮಾಡಿರೋ ಚಪಾತಿ ತುಂಬ ಉಳಿದಿದ್ರೆ ನೆಕ್ಸ್ಟ್ ಡೇಗೆ ಈ ರೀತಿ ಮಾಡ್ಬೋದು. ಅಥವಾ ಬೆಳಿಗ್ಗೆ ಮಾಡಿರೋ ಚಪಾತಿ ತುಂಬ ಉಳಿದಿದ್ರೆ ಸಂಜೆಗೆ ಅಗೇನ್ ಮಕ್ಕಳು ತಿನ್ನಲಿಕ್ಕೆ ಇಷ್ಟಪಡದಿದ್ದರೆ ಈ ರೀತಿ ಮಾಡ್ಬೋದು. ನೋಡಿ, ಈಗ ನಾನೊಂದು ಕಾಲು ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಹಾಕಿದ್ದೇನೆ. ಹಾಗೆಯೇ ಕಾಲು ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕಿದ್ದೇನೆ. ಯಾಕಂದ್ರೆ ನಾನು ಇದಕ್ಕೆ ಜೀರಿಗೆ ಎಲ್ಲ ಏನು ಹಾಕಲಿಲ್ಲ, ಅದಕ್ಕೋಸ್ಕರ ಜೀರಾ ಪೌಡರ್ ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್ ಮತ್ತೊಂದು ಖಾರ ಕಾಲು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೇನೆ. ಯಾಕಂದರೆ ಎರಡು ಕಾಯಿ ಮೆಣಸು ಹಾಕಿದ್ದೇನೆ. ಹಾಗಾಗಿ ನೀವು ಬೇಕಾದರೆ ಒಂದು ಕಾಯಿ ಮೆಣಸು ಹಾಕಿ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಸೊ ಮಸಾಲ ನಿಮಗೆ ಇಷ್ಟ ಆಗಿರುವಂತಹ ಮಸಾಲವನ್ನು ಹಾಕ್ಕೊಳ್ಬೋದು. ಸೊ ನಿಮಗೆ ಬೇಕಾದರೆ ಇದಕ್ಕೆ ಕೊತ್ತಂಬರಿ ಪೌಡರ್ ಕೂಡ ಹಾಕ್ಕೊಳ್ಬಹುದು. ಸೊ ನಿಮ್ಮ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಮಸಾಲವನ್ನು ಆ್ಯಡ್ ಮಾಡಿದರೆ ಆಯಿತು. ನೋಡಿ, ಈಗ ಮಸಾಲ ಇದೇ ರೀತಿ ಫಸ್ಟ್ ಹಾಗೇನೆ ಚೆನ್ನಾಗಿ ಮಿಕ್ಸ್ ಮಾಡಲಿ. ಅಂದರೆ ಮಸಾಲದ ಸ್ಮೆಲ್ಲೆಲ್ಲ ಏನುಂಟು ನೋಡಿ ಅದೆಲ್ಲ ಹೋಗಬೇಕು. ನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕಾಗ್ತದೆ.
ಸೊ ಇದು ನೋಡಿ, ಏನಾದ್ರು ಜೋರು ಹಸಿವಾಗಿದ್ದರೆ ನೋಡಿ, ಇದು ತಿಂದರೆ ಕೂಡ ಹೊಟ್ಟೆ ಅಂತೂ ಫುಲ್ಲಾಗಿರ್ತದೆ. ಯಾಕಂದರೆ ನಾವಿದಕ್ಕೆ ಮೊಟ್ಟೆ ಕೂಡ ಹಾಕಿರ್ತೇವೆ, ಹಾಗೆ ಚಪಾತಿ ಕೂಡ ನೋಡಿ ಒಂದು ಬೇರೆ ಸ್ಟೈಲಲ್ಲಿ ಚಪಾತಿ ತಿಂದಾಗೆ ಆಗ್ತದೆ. ಸೊ ನಾನು ಸ್ವಲ್ಪ ನೀರು ಹಾಕಿದ್ದೇನೆ, ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಜಾಸ್ತಿ ನೀರು ಹಾಕಿದರೆ ಆ chapathi noodles ಎಲ್ಲ ಉಂಟಲ್ಲ ತುಂಬ ಸಾಫ್ಟ್ ಆಗಿರ್ತದೆ. ಇಷ್ಟಾದರೆ ಸಾಕು. ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕಿದ್ದೇನೆ. ಉಪ್ಪು ನೋಡಿಬಿಟ್ಟು ಹಾಕಿ. ನಾನಂದರೆ ಮೊಟ್ಟೆಯನ್ನು ಎರಡು ಮೊಟ್ಟೆ ತಗೊಂಡು ಬೀಟ್ ಮಾಡಿ ಇಟ್ಟಿದ್ದೇನೆ, ಅದಕ್ಕೆ ಕೂಡ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಅದಕ್ಕೆ ಈಗ ಸ್ವಲ್ಪ ಉಪ್ಪು ನೋಡಿಬಿಟ್ಟು ಅಂದರೆ ಸ್ವಲ್ಪ ಹಾಕಿದ್ದೇನೆ. ಮತ್ತು ಚಪಾತಿಯಲ್ಲಿ ಕೂಡ ಉಪ್ಪಿರ್ತದಲ್ಲ, ಸೊ ಜಾಸ್ತಿ ಬೇಡ. ಸೊ ಬೇಕಿದ್ದರೆ ಈ ಟೈಮಲ್ಲಿ ನೋಡಿಬಿಟ್ಟು ಹಾಕ್ಕೊಳ್ಬಹುದು. ಸೊ ಈಗ ಉಪ್ಪು ಸರಿಯಾಗಿ ಉಂಟಾ ಅಂತ ಒಮ್ಮೆ ಚೆನ್ನಾಗಿ ನೋಡಿದ ನಂತರ ನೋಡಿ, ಆ ಮಸಾಲೆ ಎಲ್ಲ ಚೆನ್ನಾಗಿ ಕುಕ್ ಕುಕ್ಕಾಗಿದೆ. ನಾನು ಎರಡು ಮೊಟ್ಟೆಯನ್ನು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಇಟ್ಟಿದ್ದೆ. ಸೊ ಅದನ್ನೀಗ ಆ್ಯಡ್ ಮಾಡಿದ್ದೇನೆ. ಒಮ್ಮೆ ಮೊಟ್ಟೆ ಹಾಕಿದ ನಂತರ ತಕ್ಷಣ ನೀವು ಸೌಟು ಹಾಕ್ಕೊಳ್ಳೋದು ಬೇಡ. ತಕ್ಷಣ ಸೌಟು ಹಾಕಿದರೆ ಏನಾಗ್ತದೆ ಅಂದರೆ ಆ ಮೊಟ್ಟೆ ಎಲ್ಲ ತರಿ ತರಿ ಆಗ್ತದೆ, ಆಗ ಚೆನ್ನಾಗಿ ಬರುವುದಿಲ್ಲ. ಇದು ಉಂಟಲ್ಲ ಸ್ವಲ್ಪ ಆ ಮೊಟ್ಟೆದು ಪೀಸ್ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಸಿಗಬೇಕಂದ್ರೆ ನೋಡಿ ಈ ರೀತಿ ಮಾಡಬೇಕು. ನಾನು ಯಾವ ರೀತಿ ತೋರಿಸಿದ್ದೇನೆ ನೋಡಿ ಅದೇ ರೀತಿ ಎಕ್ಸಾಕ್ಟಾಗಿ ಮಾಡಿ, ತುಂಬ ಚೆನ್ನಾಗಿ ಬರ್ತದೆ. ಸೊ ನೋಡಿ ಈಗ ಈ ರೀತಿ ಮಾಡೋದ್ರಿಂದ ಆ ಮೊಟ್ಟೆ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಳು ಬಾಯಲ್ಲಿ ಸಿಗ್ತದೆ. ನೀವು ಮಾಮೂಲಿಯಾಗಿ ಎಗ್ ಬುರ್ಜಿ ಮಾಡ್ತೀರಲ್ಲ, ಆಗಲೂ ಕೂಡ ಹಾಗೇನೆ ತುಂಬ ಮಿಕ್ಸ್ ಮಾಡಿದರೆ ಏನಾಗ್ತದೆ ಅಂದರೆ ಅದು ತರಿ ತರಿ ಆಗ್ತದೆ ಎಗ್, ಹಾಗೆ ಏನು ಮಾಡಿದ್ದೀರಿ ಅಂತಲೇ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಮಾಡೋದ್ರಿಂದ ಮೊಟ್ಟೆ ಕೂಡ ತಿನ್ನಲಿಕ್ಕೆ ಬಾಯಿಗೆ ಸಿಗ್ತದೆ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಸೊ ಇದು chapathi noodles ಆಗಿರೋದ್ರಿಂದ ಸೊ ಅಲ್ಲಲ್ಲಿ ಆ ಮೊಟ್ಟೆಯ ತುಣುಕುಗಳು ಸಿಕ್ಕುವಾಗ ತುಂಬ ಮಜವಾಗಿರ್ತದೆ, ಮಕ್ಕಳು ಕೂಡ ತುಂಬ ಖುಷಿ ಪಟ್ಬಿಟ್ಟು ತಿಂತಾರೆ. ನೋಡಿ ಈಗ ಪರ್ಫೆಕ್ಟಾಗಿ ಆಗಿದೆ. ಆ ಮೊಟ್ಟೆ ಪೀಸ್ ನೋಡಿ ಯಾವ ರೀತಿ ಕಾಣ್ತಾ ಉಂಟು ಅಂತ. ಇಲ್ಲದ್ರೆ ನಾವು ಮೊಟ್ಟೆ ಹಾಕಿದ್ದೇವೆ ಅಂತಲೇ ಗೊತ್ತಾಗೋದಿಲ್ಲ, ಆ ರೀತಿ ಆಗ್ತದೆ. ನೋಡಿ ಇಷ್ಟಾದರೆ ಸಾಕು, ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಆ ಕಲರ್ ನೋಡಿ ಯಾವ ರೀತಿ ಬಂದಿದೆ ಮಸಾಲೆ ಎಲ್ಲ ಹಾಕಿ ಅಂತ. ಸೊ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ ನಾನು, ಸಣ್ಣಕ್ಕೆ ಪೀಸ್ ಮಾಡಿದ್ದು. ಅದೊಂದು ಒಳ್ಳೆ ಘಮ ಕೊಡ್ತದೆ. ಸೊ ಹಾಗಾಗಿ ಇದೇ ಟೈಮಲ್ಲಿ ನಾನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಆಗ ಮೊಟ್ಟೆಗೆಲ್ಲ ಆ ಕೊತ್ತಂಬರಿದು ಘಮ ಉಂಟಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತದೆ. ಸೊ ಇಷ್ಟಾದರೆ ಸಾಕು. ಈಗ ನಾವು ಚಪಾತಿಯನ್ನು ನೂಡಲ್ಸ್ ಥರ ಮಾಡಿದ್ದೇವೆ ಅಲ್ಲ, ಅದನ್ನು ಹಾಕಿಬಿಟ್ಟು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಜಾಸ್ತಿ ಮಿಕ್ಸ್ ಮಾಡಿದ್ದು ಬೇಡ. ಸೊ ನಿಮಗೇನಾದ್ರು ಸಣ್ಣ ಸಣ್ಣ ಪೀಸ್ ಬೇಕಿದ್ರೆ ಚಪಾತಿಗಳು ಚೆನ್ನಾಗಿ ಮಿಕ್ಸ್ ಮಾಡಿ, ಅಥವಾ ನಿಮಗೆ ನೂಡಲ್ಸ್ ಥರನೇ ಉದ್ದ ಉದ್ದ ಬೇಕು ಅಂತ ಹೇಳಿ ಇದ್ದರೆ ನೋಡಿ ಇಷ್ಟು ಮಿಕ್ಸ್ ಮಾಡಿದರೆ ಸಾಕು. ಆಗ ಚಪಾತಿ ಉಂಟಲ್ಲ ನೂಡಲ್ಸ್ ಥರನೇ ಉದ್ದುದ್ದಕ್ಕೆ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಅಂತ. ಫೈನಲ್ ಆಗಿ ಪ್ಲೇಟಿಂಗ್ ಆಗುವಾಗ ಯಾವ ರೀತಿ ಕಾಣ್ತಾ ಉಂಟು ಅಂತ ನೋಡಿ. ಇದನ್ನು ಕೊಟ್ಟರೆ ಮಕ್ಕಳು ತಿಂದೇ ಇರ್ತಾರಾ ಹೇಳಿ? ಖಂಡಿತ ತಿಂತಾರೆ. ಎಷ್ಟೇ ಮಕ್ಕಳು ಚಪಾತಿ ಬೇಡ ಅಂತ ಹೇಳಿ, ಯಾರೇ ಹೇಳಿ ಬೇಡವೇ ಬೇಡಮ್ಮ ನನಗೆ ಚಪಾತಿ ಅಂತ ಹೇಳಿ, ಈ ರೀತಿ ಒಮ್ಮೆ ರೆಸಿಪಿ ಮಾಡಿಕೊಡಿ ನೋಡಿ, ಯಾಕೆ ಬೇಡ ಹೇಳ್ತಾರೆ, ಖಂಡಿತ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ನೀವು ಕಮೆಂಟ್ಸಲ್ಲಿ ತಿಳಿಸೇ ತಿಳಿಸ್ತೀರಿ, ನನ್ನ ಮಗು ಕೂಡ ಇವತ್ತು ಚಪಾತಿ ತುಂಬಾ ಇಷ್ಟಪಟ್ಟು ತಿಂದಿದೆ ಅಂತ.
ಸೊ ಹಾಗಾದರೆ ಒಮ್ಮೆ ಈ ರೆಸಿಪಿ ಮನೇಲಿ ಟ್ರೈ ಮಾಡಿ, ಮತ್ತು ಯಾವಾಗಲೆಲ್ಲ ನೀವು ಚಪಾತಿ ಮಾಡ್ತೀರಿ ಖಂಡಿತವಾಗೂ ನಿಮ್ಮ ಮನಸ್ಸು ಇದೇ ರೀತಿ ಈವ್ನಿಂಗಿಗೆ ಮಾಡುವಂಥ ಹಾತೊರಿತದೆ. ಹಾಗೆಯೇ ಮಕ್ಕಳು ಕೂಡ ಹೇಳ್ತಾರೆ, ಅಮ್ಮ ಬೆಳಿಗ್ಗೆಗೆ ಚಪಾತಿ ಮಾಡಿ, ಈವ್ನಿಂಗಿಗೆ chapathi noodles ಮಾಡಿ ಅಂತ. ಖಂಡಿತ ಹಾಗಾದರೆ ಈ ರೆಸಿಪಿಯನ್ನು ಮಾಡಲಿಕ್ಕೆ ಮರಿಬೇಡಿ. ಸೊ ಹಾಗೆಯೇ ಯಾವ ರೀತಿ ಮಾಡಿದ್ದೀರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ಅತ್ಯಮೂಲ್ಯ. ವಿಡಿಯೋ ನೋಡಿದ್ದಕ್ಕೆ thank you so much.